ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನ್ keshav prasad. ವೀಕ್ಷಕರೇ, ರೈಸಾ ಬ್ರ್ಯಾಂಡ್ನ ಅದ್ಭುತವಾದಂತಹ ಯಶೋಗಾಥೆಯನ್ನು ನಾವು ಕೇಳಿದ್ದೀವಿ ಇವಾಗಲೇ. ಇವಾಗ ಈ ರೈಸಾ ಬ್ರ್ಯಾಂಡ್ನ ಹಿಂದಿನ ಇನ್ಸ್ಪಿರೇಷನ್, ಅದರ ರೂವಾರಿ ಶ್ರೀನಿವಾಸನ್ ಅವರ ಪತ್ನಿ ಆದಂತಹ ಭಾರತಿ ಅವರು ನಮ್ಮ ಜೊತೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡಿಕೊಂಡು ಅವರ ಎಕ್ಸ್ಪೀರಿಯನ್ಸ್ ಇದರ ಮೇಲೆ ಹೇಗಿತ್ತು, ಯಾಕಾಗಿ ಅವರು ಈ ರೈಸಾ ಬ್ರ್ಯಾಂಡ್ ಅನ್ನ ಶುರು ಮಾಡಿ, ಯಾವ ರೀತಿಯ ಒಂದು ಅದರ ಒಂದು ಜರ್ನಿ ಯಾವ ರೀತಿ ಇತ್ತು ಎಂಬುದನ್ನ ಸ್ವತಃ ಅವರಿಂದ ನಾವು ತಿಳ್ಕೊಳ್ಳೋಣ. ಬನ್ನಿ, ಕಾರ್ಯಕ್ರಮವನ್ನು ಬರಮಾಡ್ಕೊಳ್ಳೋಣ. ನಮಸ್ಕಾರ ಭಾರತಿ ಮೇಡಮ್.
ನಮಸ್ಕಾರ ಸರ್.
ಅಂದ ಹಾಗೆ ಶ್ರೀನಿವಾಸನ್ ಸರ್ ಸಾಕಷ್ಟು ಈ ರೈಸಾ ಬ್ರ್ಯಾಂಡಿನ ಯಶೋಗಾಥೆ ಬಗ್ಗೆ ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಅವರು ಒಂದು ಮಾತು ಹೇಳಿದ್ರು, ನಮ್ಮ ಪತ್ನಿ ಅವರು ಬೆಂಗಳೂರಿಗೆ ಬಂದು ಇಲ್ಲಿ ನೆಲೆಸಿ ಅವರೊಂದು ಅದರ ಹಿಂದೆ ಅವ್ರಿಗೆ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಇತ್ತು, ಅವರೇ ಇದಕ್ಕೆ ಒಂದು ಸ್ಫೂರ್ತಿ ಅಂತ ಹೇಳಿದ್ರು. ಹಾಗಾಗಿ ಒಬ್ಬ ಮಹಿಳೆಗೆ ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಈ personal care product ಅನ್ನು ಸಾಮಾನ್ಯವಾಗಿ ಮಹಿಳೆಯರು ಹೆಚ್ಚು ಬಳಸ್ತಾರೆ. ಅದ್ರ ಬಗ್ಗೆ ಒಂದು ಒಲವು ಸಹಜವಾಗಿ ಅವರಿಗೆ ಜಾಸ್ತಿ ಇರುತ್ತೆ. ಅಫ್ಕೋರ್ಸ್ ಇತ್ತೀಚೆಗೆ ಪುರುಷರು ಕೂಡ ಮಕ್ಕಳು ಎಲ್ಲರೂ ಕೂಡ ಬಳಸ್ತಾರೆ, ಅದು ಬೇರೆ ವಿಷಯ. ಆದ್ರೂ ಕೂಡ ನಿಮಗೆ ಒಬ್ಬ ಗೃಹಿಣಿಯಾಗಿ ಈ ರೈಸಾ ಬ್ರ್ಯಾಂಡ್ ಅನ್ನ ಡೆವಲಪ್ ಮಾಡಬೇಕು ಅಂತ ಯಾಕೆ, ಯಾವಾಗ ಅನ್ನಿಸ್ತು ಮತ್ತು ನಿಮ್ಮ ಈ ಜರ್ನಿ ಹೇಗಿತ್ತು ಅಂತ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತು ಹೇಳ್ತೀರಾ ಅಂತ.
ರೈಸಾ ಬ್ರ್ಯಾಂಡ್ ಯಾವ ಥರ ಸ್ಟಾರ್ಟ್ ಆಗುತ್ತೆ, ನಮಗೆ ಅಲರ್ಜೀಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಬ್ಯಾಂಗ್ಳೂರ್ ಬರೋಕ್ಕೆ. ಬಾಂಬೆಯಲ್ಲಿ ಶಿಫ್ಟ್ ಮಾಡಿದ್ದೀನಿ ಬ್ಯಾಂಗ್ಳೂರ್ಗೆ. ಸಿಕ್ಕಾಪಟ್ಟೆ ಅಲರ್ಜಿ ಪ್ರಾಬ್ಲಮ್, ಎಲ್ಲ ಡಾಕ್ಟರ್ಗೆ ಹೋಗಿದ್ದೀರಿ. ಪ್ಯಾರಬೀನ್ ಶ್ರೀನಿವಾಸನ್ ಸರ್ ಹೇಳಿದ್ರೆ ಎಲ್ಲ ಅಲರ್ಜೀಸ್ ಇದೆ.
ನಿಜ.
ಪರ್ಸನಲ್ ಪ್ರಾಡಕ್ಟ್ಸ್ ಅಲ್ಲಿ ಶಾಂಪೂ ಅಲ್ಲಿ ಅಲರ್ಜಿ ಬರುತ್ತೆ, ಶವರ್ ಜೆಲ್ ಅಲ್ಲಿ ಬರುತ್ತೆ. ರಿಸರ್ಚ್ ಸ್ಟಡಿ ಮಾಡೋಕ್ಕೆ ಥಾಲೇಟ್ಸ್, ಪ್ಯಾರಬೀನ್, ಸಿಲಿಕಾನ್ಸ್ ಎಲ್ಲ ಇಶ್ಯೂಸ್ ಇದೆ. ಮತ್ತೆ ನಮ್ಮ ಮನೆಯಲ್ಲಿ ಅಮ್ಮ ಅಲ್ಲಿ ಸೇಮ್ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಏನಾಗುತ್ತೆ, ಎಲ್ಲ ಜನಕ್ಕೆ ಮನೆಯಲ್ಲಿ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ. ನೀರಲ್ಲಿ ಪ್ರಾಬ್ಲಮ್ ಇಲ್ಲ, ಏನ್ ಪ್ರಾಬ್ಲಮ್ ಆಗಿದೆ? ಸೋಪಲ್ಲಿ ಮತ್ತೆ ಲೋಷನ್ ಅಲ್ಲಿ ಮತ್ತೆ ಶಾಂಪೂ ಅಲ್ಲಿ. ಇದು ನಮ್ಮ ಕಾರ್ಪೊರೇಟ್ ಲೈಫಲ್ಲಿ ಇದೆ. ನಾನು ಹೇಳಿದ್ದೀನಿ ಶ್ರೀನಿವಾಸನ್ ಸರ್ಗೆ, ನಾನು ಬ್ರೇಕ್ ತಗೊಂತೀನಿ, ಸ್ವಲ್ಪ ಸ್ಟಡಿ ಮಾಡ್ತೀನಿ, ರಿಸರ್ಚ್ ಮಾಡ್ತೀನಿ, ಯಾಕೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಎವ್ರಿ ಮಂತ್ ನಮ್ಮದು ಫ್ಯಾಮಿಲಿ ಟ್ರಾವೆಲ್ ಮಾಡ್ತಾರೆ USA, ಬಾ ನಮಗೆ ಆರ್ಗ್ಯಾನಿಕ್ ಪ್ರಾಡಕ್ಟ್ ತಗೊಳ್ಳಿ ನಮ್ಮ ಜೊತೆ, ಯಾಕೆ ಇಂಡಿಯಾಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಓಕೆ, ಮತ್ತೆ Everybody can not afford ಈ ಥರ Expensive products every month.
Correct.
ಆಮೇಲೆ ಇಂಡಿಯಾಕ್ಕೆ ನೋಡೋಕ್ಕೆ 2000, 3000 ಮುಂಚೆ ಆರ್ಗ್ಯಾನಿಕ್ ನ್ಯಾಚುರಲ್ ಪ್ರಾಡಕ್ಟ್ಸ್ ಇದೆ. ಮತ್ತೆ what will an ordinary person do? ಯಾಕೆ ಇದು ಡೈಲಿ ಉಪಯೋಗಕ್ಕೆ ವಸ್ತು ಸರ್. ರೈಟ್?
ನಿಜ.
ಮತ್ತೆ ನಾನು ಕಾರ್ಪೊರೇಟ್ ಲೈಫಲ್ಲಿ ಎಕ್ಸಿಟ್ ಮಾಡಿದ್ದೀನಿ, ರಿಸರ್ಚ್ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಸ್ಟಡಿ ಮಾಡಿದ್ದೀನಿ 5 ಇಯರ್ಸಲ್ಲಿ.
ಓಹೋ.
ಮತ್ತೆ ನಾನು ಇಂಟರ್ನ್ಯಾಷನಲ್ ಸರ್ಟಿಫಿಕೇಶನ್ಸ್ ತಗೊಂಡಿದ್ದೀನಿ. ಸರ್ ಹೇಳಿದ್ರು, ಗರಾಜಲ್ಲಿ ಟ್ರೈ ಮಾಡಿದ್ದೀನಿ, ಎಲ್ಲ ಸ್ಯಾಂಪ್ಲಿಂಗ್, ಬಹಳ ವರ್ಷ ರಿಸರ್ಚ್ ಮಾಡಿದ್ದೀನಿ ಈ ಥರ. ಆಮೇಲೆ we took the product and we said Raissa should be a product ಎಲ್ಲಿ ಅಫೋರ್ಡೆಬಲ್ ಬೇಕು. ಸ್ಕಿನ್ ಕೇರ್ ಲಕ್ಸುರಿ ಬೇಕು, ಬಟ್ ಅಫೋರ್ಡೆಬಲ್ ಬೇಕು. ಎಲ್ಲ ಜನಕ್ಕೆ ಪ್ರಾಬ್ಲಮ್ಸ್ ಬರ್ತಾರೆ. ನಾನು ಡರ್ಮ್ಯಾಟೊಲಾಜಿಸ್ಟ್ ಜೊತೆ ಮಾತಾಡಿದ್ದೀನಿ. ಹೌದು, ಬ್ಯಾಂಗ್ಳೂರಲ್ಲಿ, ಕರ್ನಾಟಕಲ್ಲಿ ಎಲ್ಲ ಜನಕ್ಕೆ ಪೋಲನ್ ಅಲರ್ಜೀಸ್, ಬೇರೆ ಅಲರ್ಜೀಸ್, ಎಕ್ಸಿಮಾ, ಎಟಾಪಿಕ್ ಡರ್ಮ್ಯಾಟಿಸಿಸ್, ಬೇಬೀಸ್ಗೆ ಬಹಳ ಹೇರ್ ಫಾಲ್, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ.
ಕರೆಕ್ಟ್ ಕರೆಕ್ಟ್
ಆಮೇಲೆ ಸೆಕೆಂಡ್ ಇಶ್ಯೂ ರಿಸರ್ಚ್ ಅಲ್ಲಿ ಕಾಣ್ತಾರೆ, ಇದು neuro disruptors, paraben, silicones, the bad chemicals are causing neurodisruptors, which is causing hormonal disturbances in women.
Correct, ಬಹಳ ಇಂಪಾರ್ಟೆಂಟ್.
ಬಹಳ ಇಂಪಾರ್ಟೆಂಟ್. ಇವಾಗ ಇಂಡಿಯಾ ಅಲ್ಲಿ more than 42 million women have PCOD issues, hormonal disturbances. ಸಿಕ್ಕಾಪಟ್ಟೆ ಕಷ್ಟ.
Correct.
Every 10th woman has that problem. ಆಮೇಲೆ children are getting very very anxious, hyper active ಆಗುತ್ತೆ. ಮತ್ತೆ ಪ್ರಾಡಕ್ಟ್ಸ್ ಇದೆ. Whatever you are applying, skin is breathing and taking it inside. So we said we have to do something differently. but main important focus ಇದು ಅಫೋರ್ಡಬಿಲಿಟಿ ಬೇಕು.
ನಿಜ ನಿಜ
ಕರೆಕ್ಟ್. ಪ್ರಾಡಕ್ಟ್ ಆಗುತ್ತೆ ಸರ್, ಪ್ರಾಡಕ್ಟ್ ಸಿಕ್ತೆ ಇಂಡಿಯಾ ಅಲ್ಲಿ, but affordability is
ನಿಜ ನಿಜ, ಅದೇ ದೊಡ್ಡ ಇಶ್ಯೂ.
ಸೊ we said ಇದು Raissa should be a product that should be natural. ಆಮೇಲೆ it should be affordable. ಎಲ್ಲ ಜನಕ್ಕೆ, ಮನೆಯಲ್ಲಿ ಬೇಬೀಸ್ಗೆ, ಚೈಲ್ಡ್ಗೆ, ಅಮ್ಮಕ್ಕೆ ಡ್ರೈ ಸ್ಕಿನ್ ಆಗುತ್ತೆ, ಮಚುರಿಟಿಯಲ್ಲಿ ರಿಂಕಲ್ಸ್ ಆಗುತ್ತೆ, ಡ್ರೈ ಆಗುತ್ತೆ. ಈ Raissa should be able to take care of that, right? So ಇದು ರಿಸರ್ಚ್ ಟೀಮ್ ಜೊತೆ ಎಲ್ಲ ರಿಸರ್ಚ್ ಮಾಡೋಕ್ಕೆ one one product has taken us 11 months, 13 months. ನಮ್ಮದು ಸನ್ಸ್ಕ್ರೀನ್ ಇದೆ ಸರ್, ಸಿಲಿಕಾನ್ ಫ್ರೀ sunscreen ಇದೆ. ಓಕೆ, ವೈಟ್ ಕಾಸ್ಟ್ ಇಲ್ಲ, ಸ್ಟಿಕ್ಕಿ ಇಲ್ಲ. ಆಮೇಲೆ ಆಂಟಿ ಏಜಿಂಗ್, ಪಿಗ್ಮೆಂಟೇಷನ್ಗೆ ವರ್ಕ್ ಆಗುತ್ತೆ. ಎಲ್ಲ product researched, developed, dermatologically tested, clinically tested, skin irritant ಆಗಲ್ಲ. ಈ ತರ ಪ್ಯಾಚ್ ಟೆಸ್ಟಿಂಗ್ ಆಗುತ್ತೆ. ಮತ್ತೆ ಆಮೇಲೆ we launch the product. That is the kind of study, research, care we are taking. Second thing that we have seen in India is that we focus a lot on moisturization ಬೇಕು, ಮಾಯಿಶ್ಚರೈಸೇಷನ್ ಬೇಕು. ಏನ್ ಮಾಡ್ತಾರೆ ಮನೆಯಲ್ಲಿ? ಕೋಕೋನಟ್ ಆಯಿಲ್ ಹಾಕ್ತಾರೆ, ಯಾವ್ದು ಆಯಿಲ್ ಇದೆ we put that ಅಲ್ವಾ?
ಬಟ್ ವಾಶ್ ಮಾಡೋಕ್ಕೆ oil is gone, wash off ಆಗುತ್ತೆ.
ಹೌದೌದು.
So Indian skin is very blessed. ನಮ್ದು skin, we are so lucky that we are born with good genes, good skin, good DNA, good weather. We don't need moisturization ಜಾಸ್ತಿ. ಯಾಕೆ?
Okay.
We have that in the weather and everywhere, and we have sun to give us good vitamin D and everything.
ಹಾಂ. Correct. D.
ಏನು ಇಂಪಾರ್ಟೆಂಟ್, ಏನು ಅವಶ್ಯಕತೆ ಇದೆ ಇಂಡಿಯನ್ ಸ್ಕಿನ್ಗೆ ಸರ್, is hydration.
ಹಾಂ ಹಾಂ.
ಯಾಕೆ? ನೀರ್ ಹೈಡ್ರೇಷನ್ ಆಗತ್ತೆ ಮತ್ತೆ ಪ್ಲಂಪ್ ಅಪ್ ಆಗತ್ತೆ.
ಹಾಂ ಹಾಂ ಹಾಂ.
ಸೆಲೆಬ್ರಿಟೀಸ್ ಏನ್ ಮಾಡ್ತಾರೆ ಸರ್? ಬೋಟಾಕ್ಸ್ ಇಂಜೆಕ್ಷನ್ ತಗೊಳ್ತಾರೆ ಯಂಗ್ ಮಾಡೋಕ್ಕೆ. That is nothing but water.
Hmm hmm.
Hyaluronic acid is nothing but something that everybody is born with.
ಹಾಂ ಹಾಂ.
So we have said moisturization ಅಲ್ಲಿ ಆಗುತ್ತೆ, ಆಯಿಲ್ ಹಾಕಂದ್ರೆ, ಘೀ ತುಪ್ಪ ಹಾಕಿದ್ರೆ ಆಗುತ್ತೆ ಅಲ್ವಾ, ಎಣ್ಣೆ ಆಗುತ್ತೆ.
ಹಾಂ. ಹಾಂ. ಹೌದು ಹೌದೌದು.
But we should do something for hydration that will show visible result but yet natural.
ಹಾಂ. Okay.
Chemical free ಯಾವುದೂ ಇಲ್ಲ ಸರ್. ನೀರಲ್ಲಿ ಕೆಮಿಕಲ್ ಬೇಕು to purify, filter and for us to drink.
hmm.
ಮತ್ತೆ we have introduced hyaluronic acid in all our products to plump up the skin.
okay. Hmm.
It is an anti aging.
Hmm.
It works for children also.
ಹಾಂ ಹಾಂ.
And that is how we have researched our products, studied our products for years together. Innovation ಇದೆ, technology ಇದೆ, automation ಇದೆ.
ಹ್ಮ್. ಹ್ಮ್.
ಆಮೇಲೆ most importantly, it is a woman led enterprise.
Correct.
We have more of women working for us. We have more of women thinking for us.
hmm. Hmm hmm.
That is a very good woman power that we are doing.
ನಿಜ ನಿಜ.
And ನೀವು ಬಂದು ನೋಡಿ sir, it is such a beautiful atmosphere. ನಮ್ಮ ಫ್ಯಾಕ್ಟ್ರಿಯಲ್ಲಿ ಓನರ್ಶಿಪ್ ಇದೆ, ಎಲ್ಲ ಜನ ಏನು ಮಾಡ್ತಾ ಇದ್ದಾರೆ ಆ್ಯಂಡ್ ಪ್ಯಾಷನೇಟ್ಲಿ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್. Correct.
Right from designing, packing, production, research ಎಲ್ಲ. GMP model ಇದೆ. We have learned, it's been a long journey. Sir has spoken about it. ಮತ್ತೆ ನಾನು ಮಾತಾಡೋಕ್ಕೆ ಬೇಡ, ಅವಶ್ಯಕತೆ ಇಲ್ಲ.
ಕರೆಕ್ಟ್.
But what is important is sir, ನಮ್ಮದು ಸೋಪಲ್ಲಿ ಏನು ಡಿಫ್ರೆಂಟ್ ಇದೆ?
ಹ್ಮ್.
ಎಲ್ಲ ಸೋಪ್ ಇದೆ ಮಾರ್ಕೆಟಲ್ಲಿ. ಸರ್ ಹೇಳಿದ್ರು ಪ್ಯಾರಬಿನ್ ಇಲ್ಲ, BHT ಇಲ್ಲ.
ಹ್ಮ್. ಹೌದೌದು. ಹ್ಮ್.
ಯಾಕೆ ಇಲ್ಲ ಸರ್? ಇದು ಪ್ರೈಸ್ ಕಡಿಮೆ ಇದೆ, ಪರವಾಗಿಲ್ಲ, ಬಟ್ ಇದು neuro disruptor is what the research is saying ನಾವು, right?
ಹ್ಮ್. Correct.
So we are saying ಯಾವುದೋ ಪದಾರ್ಥ ಸರಿ ಇಲ್ಲ, ಯಾಕೆ our India country should use that?
ಹ್ಮ್.
ಬೇಡ. So we are trying to avoid that. Alcohol free fragrances, allergy fragrances. So research ಅಲ್ಲಿ ಸರ್ ಒಂದು ಮಹತ್ವಪೂರ್ಣ ಟಾಪಿಕ್ ಬಂದರು ಕಿ fragrance is creating maximum allergy skin ಹತ್ರ.
hmm. ಓಹೋ.
ಮತ್ತೆ if you see our sunscreen ಅಲ್ಲಿ we have clearly written allergy free fragrance.
ಹಾಂ ಹಾಂ.
Test ಮಾಡಿದ್ದೀವಿ.
Okay.
Even if a small child uses, there will be no allergy.
hmm. Hmm.
Irritation test patch ಆಯಿತು.
ಓಹೋ.
That is the level of study and research that is going.
ಓಹೋ.
There is no alcohol content, there is no silicone, there are no bad chemicals.
hmm.
World ಅಲ್ಲಿ ಇದು ಹೇಳ್ತಾರೆ, ರಿಸರ್ಚ್ ಮಾಡಿದ್ದಾರೆ ಕಿ that is not supposed to be in a product.
Hmm hmm hmm.
ಬಟ್ ಯೆಟ್ ಅಫೋರ್ಡಬಲ್ ಇದೆ ರೈಸಾ.
ಕರೆಕ್ಟ್.
ಇದು ಕೀ ಪಾಯಿಂಟ್ ಇದೆ ಸರ್ ನಮ್ದು ಬ್ರ್ಯಾಂಡ್ಗೆ, ಕಿ ರಿಸರ್ಚ್ ಪ್ರಾಡಕ್ಟ್ ಇದೆ, ಅಫೋರ್ಡಬಲ್ ಇದೆ, ನ್ಯಾಚುರಾಲಿಟಿ ಇದೆ ಸರ್. ಮ್ಯಾಕ್ಸಿಮಮ್ ಪ್ಲಾಂಟ್ ಪ್ರಾಡಕ್ಟ್ಸ್ ಇದು ಹಾಕಿದೀವಿ. ಎಕ್ಸ್ಟ್ರಾಕ್ಟ್ ಅಂದ್ರೆ ಎಕ್ಸ್ಟ್ರಾಕ್ಟ್ ಇದೆ ಅಲ್ಲ. What we are saying, we are genuinely, we are putting with test certifications, ಆಮೇಲೆ ರಿಪೋರ್ಟ್ ಜೊತೆ. So that is the speciality of Raissa.
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ರೈಸಾ ಬ್ರಾಂಡ್ನ ವಿಶೇಷತೆಗಳು ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಿ. ಮುಖ್ಯವಾಗಿ ಸಾಕಷ್ಟು R&D ಮಾಡಿದ ಕಾರಣ ಇದು ಒಂದ್ ಕಡೆ ಒಂದು ಹೆಲ್ದಿ ಪ್ರಾಡಕ್ಟ್ ಆಗಿ ಬಂದಿದೆ, ಜೊತೆಗೆ ಅಫೋರ್ಡಬಿಲಿಟಿ ಕೂಡ ಇದೆ ಅಂತ ತಮ್ಮ ವೀಕ್ಷಕರಿಗೆ ಇಷ್ಟೊತ್ತು ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಮೇಡಮ್.
ಅದೇ. Thank you sir, ಧನ್ಯವಾದ, thank you.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲ್ ಅನ್ನ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.